ಸಾವಿರ ಕೋಟಿ ಹಣ ಬೇಕು. ಈ ಸರ್ಕಾರದ ಖಜಾನೆಯಲ್ಲಿ ಎಪ್ಪತ್ತ್ ಮೂರು ಸಾವಿರ ಕೋಟಿ ಹಣ ಇರ್ಲಿಲ್ಲ. ಆಗೇನ್ ಮಾಡಿದ್ರು? ನಮ್ಮ ಮನೆಗಳಲ್ಲೇ, ನಮ್ಮ ಮನೆಯಲ್ಲೇ, ನಮ್ಮ ಜೋಬಿಗೆ ಕತ್ರಿ ಹಾಕಿ ನಮ್ಮ ಮನೆಯಲ್ಲೇ ಸುಲಿಗೆ ಮಾಡಿದ್ರು. ಯಾವ ರೀತಿ ಸುಲಿಗೆ ಮಾಡಿದ್ರು? ಈಗ ಒಂದು ಪಾಣಿ, ರೈತರಿಗೆ ಒಂದು ಪಾಣಿ ಹದಿನೈದು ರೂಪಾಯಿ ಇದ್ದಿದ್ದ ಪಾಣಿ ಇವತ್ತು ಮೂವತ್ತು ರೂಪಾಯಿ. ಇವತ್ತು ಚಾಪಾ ಕಾಗದ, ಚಾಪಾ ಕಾಗದ ಇಪ್ಪತ್ತು ರೂಪಾಯಿ ಇತ್ತು. ಇಪ್ಪತ್ತು ರೂಪಾಯಿ ಇದ್ದಿದ್ದ ಚಾಪಾ ಕಾಗದ ಇವತ್ತು ನೂರು ರೂಪಾಯಿ ಆಗಿದೆ. ಅಂದ್ರೆ ಎಂಬತ್ತು ರೂಪಾಯಿ, ಹಠಾತ್ ಆಗಿ ಎಂಬತ್ತು ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಗಂಡಸರು ದುಡಿಮೆ ಮಾಡ್ತಾರೆ, ಅವ್ರು ಬೆವರು ಸುರಿಸಿ ಶ್ರಮ ಪಟ್ಟು ಕಷ್ಟ ಬೀಳ್ತಾರೆ. ಸಂಜೆ ಬಂದಾಗ ಅವ್ರಿಗೇನೋ ಒಂದ್ ಸ್ವಲ್ಪ ಒಂದ್ ಕ್ವಾರ್ಟರ್ ಕುಡಿಯೋದು ಅಭ್ಯಾಸ ಇರುತ್ತೆ. ಕ್ವಾರ್ಟರ್ ಕುಡಿದ್ರೆ ನೂರು ರೂಪಾಯಿ ಇದ್ದಿದ್ ಕ್ವಾರ್ಟರ್ ಇನ್ನೂರು ರೂಪಾಯಿ. ಆದ್ರೆ ಮೂವತ್ತು ದಿನಕ್ಕೆ ಮೂವತ್ತು ಕ್ವಾರ್ಟರ್ ಕುಡಿಯುವಂತ ವ್ಯಕ್ತಿ ಒಂದು ಮನೆಯಲ್ಲಿ ಇದ್ರೆ ಮೂರು ಸಾವಿರ ರೂಪಾಯಿ ನಮ್ಮಿಂದ ಕಿತ್ಕೊಳ್ತಾ ಇದ್ದಾರೆ. ಆದ್ರೆ ನಿಮಗ್ ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು? ಎರಡು ಸಾವಿರ. ನಮ್ಮ ಮನೆಯಿಂದ ಮೂರು ಸಾವಿರ ಹೋಗುತ್ತೆ, ಪ್ರತಿ ತಿಂಗಳು ಮೂರ್ ಸಾವಿರ ಹೋಗುತ್ತೆ. ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು? ಎರಡು ಸಾವಿರ. ಅದರ ಜೊತೆಗೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ, ನಮ್ಮ ನಾವೊಂದು ಸೈಟ್ ತಗೊಬೇಕು, ಒಂದು ಮನೆ ಕಟ್ಟಬೇಕು ಅಂತ ಇರುತ್ತೆ. ಆದ್ರೆ ಈ ಸೈಟ್ ತಗೊಳ್ಳುವಂತದ್ದಕ್ಕೆ ನಿಮಗೆ ಹಿಂದೆ ಹದಿನೈದು ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು ರಿಜಿಸ್ಟ್ರೇಷನ್ಗೆ. ಇವತ್ತು ನೀವು ಸೈಟ್ ರಿಜಿಸ್ಟ್ರೇಷನ್ ಹೋಗ್ಬೇಕಾದ್ರೆ ನಿಮಗೆ ನಲವತ್ತರಿಂದ ಐವತ್ ಸಾವಿರ ರೂಪಾಯಿ ಆಗ್ತದೆ. ಅಂದ್ರೆ ಇದು ನಮ್ಮ ಮನೆಯಿಂದ ಕಿತ್ಕೊಳ್ತಾ ಇರ್ತಕ್ಕಂಥ ಹಣ, ನಮ್ಮ ಜೋಬಿಗೆ ಕತ್ತರಿ ಆಗ್ತಾ ಇರ್ತಕ್ಕಂಥ ಹಣ ಇದು. ನಮ್ಮಿಂದ ಕಿತ್ಕೊಂಡು ನಮ್ಗೆ, ಅಂದ್ರೆ ಇವರಿಗೆ ಗೊತ್ತು ಗುರಿ ಇರ್ಲಿಲ್ಲ ಇದು ಎಷ್ಟು ಹಣ ಆಗುತ್ತೆ ಇದಕ್ಕೆ ಅಂತ. ಆದ್ರೆ ಅಲ್ಲಿ ಕೂಡ ಈ ಎಲ್ಲಾ ಐದು ಯೋಜನೆಗಳಲ್ಲಿ ನಮ್ಗೆ ಮೋಸ ಮಾಡಿದ್ದಾರೆ. ಇವತ್ತು ಇವ್ರು ಹೇಳ್ತಾರೆ ನಾವು ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ, ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಹೇಳ್ತಾರೆ. ಇವತ್ತು ದಲಿತರಿಗೆ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅವ್ರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ದುರುಪಯೋಗ ಮಾಡಿದ್ದಾರೆ. ಏನ್ ದುರುಪಯೋಗ ಮಾಡಿದ್ರು? ಈ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿದ್ದಾರೆ. ಈ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಆರ್ಥಿಕವಾಗಿ ಅವರು ಮುಂದೆ ಬರಬೇಕು, ಸಾಮಾಜಿಕವಾಗಿ ಅವರು ಮುಂದೆ ಬರಬೇಕು, ಸಮ ಸಮಾಜಕ್ಕೆ ಬರಬೇಕು ಅಂತ ಹೇಳಿ ಅವರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಯಾವ ಕಾರಣಕ್ಕಾಗಿ ಮೀಸಲಿಟ್ಟಿದ್ರು? ಹಾಸ್ಟೆಲ್ಗಳು, ದಲಿತರು ಮಕ್ಕಳು ಇವತ್ತು ಹಾಸ್ಟೆಲ್ಗಳಲ್ಲಿ ವಾಸ್ತವ್ಯ ಹೂಡುವಂತದಕ್ಕೆ ಹಾಸ್ಟೆಲ್ಗಳನ್ನ ನಿರ್ಮಾಣ ಮಾಡಬೇಕು ಅಂತ ಮೀಸಲಿಟ್ಟಿದ್ದು, ಅವ್ರಿಗೆ ಸ್ಕಾಲರ್ಶಿಪ್ ಕೊಡಬೇಕು ಅಂತ ಹೇಳಿ ಮೀಸಲಿಟ್ಟಿದ್ದು, ಅವ್ರಿಗೆ ಗಂಗಾ ಕಲ್ಯಾಣಿ ಬೋರ್ವೆಲ್ ಯೋಜನೆ ಅಡಿಯಲ್ಲಿ ಗಂಗಾ ಕಲ್ಯಾಣಿ ಯೋಜನೆಯಲ್ಲಿ ಬೋರ್ವೆಲ್ ಕೊರೆಸುವಂತದಕ್ಕೆ, ಅದಕ್ಕೆ ಪಂಪು ಮೋಟರ್ ಅಳವಡಿಸುವಂತದಕ್ಕೆ, ಅದಕ್ಕೆ ಬೇರೆ ಬೇರೆ ಸಲಕರಣೆಗಳನ್ನ ಕೊಡುವಂತದಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಇವತ್ತು ಅವ್ರಿಗೆ ಸಬ್ಸಿಡಿ ಲೋನ್ಗಳನ್ನ ಕೊಡುವಂತ ಹಣ ಮೀಸಲಿಟ್ಟಿರ್ತಾರೆ ಆ ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ಇರ್ತಕ್ಕಂಥವ್ರಿಗೆ, ಆ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಇವತ್ತು ಎಸ್ ಸಿ ಎಸ್ ಟಿ ವಾಸ ಮಾಡ್ತಕ್ಕಂತ ಕಡೆ ಅವ್ರಿಗೆ ಸಿ ಸಿ ರಸ್ತೆಗಳನ್ನ ಮಾಡುವಂತದಕ್ಕೆ, ಚರಂಡಿಗಳನ್ನ ಮಾಡುವಂತದಕ್ಕೆ, ಬೀದಿ ದೀಪಗಳನ್ನ ಅಳವಡಿಸುವಂತದಕ್ಕೆ, ಮತ್ತೆ ಅವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ.